ಯಾಕೆ
Siddaramaiah ನು ಏಕವಚನದಲ್ಲಿ ಮೋದಿಯವ್ರನ್ನ
Siddaramaiah ವರು ಮತ್ತು Siddaramaiah ಅವರಿಗೆ ಮೋದಿಯವರಿಗೂ ಟೀಕೆ ಮಾಡೋಷ್ಟು ಶಕ್ತಿ ಇದೆ.
ಅಲ್ಲ, ಏಕವಚನದಲ್ಲಿ ಮಾತಾಡ್ಯಾರ ಅನ್ನೋದು.
ಏಕವಚನದೊಳಗೆ ಅಪರೂಪಕ್ಕೊಮ್ಮೆ ಬಾಯಾಗ ಬಂದಿರ್ಬೋದು, ಆದರೆ ಈ ರೀತಿ ಭಾಷೆ ಒಳಗೆ ಮಾತಾಡಿಲ್ಲ ಮೋದಿಯವರಿಗೆ. ನಾವು ಮೋದಿಯವ್ರಿಗೆ ವಿರೋಧ ಮಾತಾಡ್ತೀವಿ, ಈ ರೀತಿ ಭಾಷೆ ಎಲ್ಲರೂ ಉಪಯೋಗ ಮಾಡಿದ್ದೀವ? Siddaramaiah ನವರು ಈ ರಾಜ್ಯದೊಳಗೆ ಅಷ್ಟೇ ಅಲ್ಲ, ದೇಶದೊಳಗೆ ತಂದೆ ಆದಂಥ ಬೆಂಬಲಿಗರನ್ನ ಹೊಂದಿದ್ದಾರೆ. ಇವನ್ ಯಾವ ಪುಟದೋಷಿ ಅನಂತ ಹೆಗಡೆ ಗೌರವದಿಂದ ಮಾತಾಡಲಿ. ನಾನಿವತ್ತು ಇದನ್ನು ಇಲ್ಲಿವರೆಗೂ ಯಾವ ರಾಜಕಾರಣಿಗಳಿಗೆ ಈ ಭಾಷೆಯೊಳಗೆ ನಾನು ಮಾತಾಡಿಲ್ಲ. ನನಗೊಂದು ಸಂಸ್ಕಾರ ಇದೆ. ನಾನು ವಯಸ್ಸಿನ ಚಿಕ್ಕವನಿದ್ರು ಸಂಸ್ಕಾರ ನನಗೆ ಕಲಿಸಿದಾರೆ ನನ್ನ ಹಿರಿಯರು. ಅವರು ನಾಳೆ ಹೆಂಗೆ ಮಾತಾಡುತ್ತೆ ನಾವು ಹಂಗೆ ಉತ್ತರ ಕೊಡ್ಬೇಕಾಗತ್ತೆ. ಇಲ್ಲಿಗೆ ನಿಂದಿರಿಸಿದ ಭಾಳ ಒಳ್ಳೆಯದು. ನಿಂದಿರ್ಸಲಿಲ್ಲ ಅಂದರೆ ಉತ್ತರ ಕರ್ನಾಟಕ ಭಾಷೆದೊಳಗನೆ ಅವ್ನಿಗೆ ಹೆಂಗೆ ಉತ್ತರ ಕೊಡ್ಬೇಕು ಕೊಡ್ತೀವಿ. ಐಲೆಂಟಿ ಗೀಲೆಂಟಿ ಇವ್ರ ಕತೆ ಗೊತ್ತಿಲ್ಲನ್ರಿ, ಇವ್ರ ಕತೆ ಗೊತ್ತಿಲ್ಲ. ಇಲೆಕ್ಷನ್ ಬಂತು, ಪಾಕಿಸ್ತಾನ ನೆನಪಾಕ್ಕವೀಗ, ಹಿಂದೂ ಮುಸ್ಲಿಂ ನೆನಪಾಗ್ತಾವು, ಹಾಂ, ಹಿಂದೂಗಳ ದೇವಸ್ಥಾನಗಳ ನೆನಪಾಗ್ತಾವು. ಇವ್ರ ಹಣೆ ಬರ ನನಗೆ ಗೊತ್ತಿಲ್ಲ. ಸುಮ್ಮ ಏನೋ ಇರಲಿ ಅಂತಂತಂದು ಸುಮ್ಮಿದ್ರೆ ಏಕವಚನದ ನಮ್ಮ ನಾಯಕರಿಗೆ ಮಾತಾಡೋಂಥದ್ದು ಯೋಗ್ಯತೆ ಇವ್ರಿಗಿಲ್ಲ. ಇನ್ನು ಈಶ್ವರಪ್ಪರಿಗೆ ಮಾತಾಡ್ತಾರೆ, ಈಶ್ವರಪ್ಪ ಅವ್ರು Siddaramaiah ರಿಗೆ ಮಾತಾಡ್ತಾರೆ. ಒಂದು ಏಜ್ ನಾವು ಅವ್ರ ಬಗ್ಗೆ, ನಾವಿಬ್ಬರ ಬಗ್ಗೆ ನಾವು ಇವತ್ತಿನವರೆಗೆ ಕೆಟ್ಟ ಭಾಷೆ ಒಳಗೆ ನಾವು ಮಾತಾಡೋಗಲ್ಲ. Siddaramaiah ವ್ರ ಬಗ್ಗೆ ಮಾತಾಡ್ತೀವಿ, Siddaramaiah ವರು ಅವ್ರಿಗೆ ಉತ್ತರ ಕೊಡ್ತಾರೆ. ಒಂದು ರೀತಿ ನೀತಿಗಳು ಅದಾವೆ. ಭಾಷಣ ಮಾಡೋದಕ್ಕೂ ಹೇಳಿಕೆ ಕೊಡೋದ್ರಾಗೂ ಅದಕ್ಕೊಂದು ರೀತಿ ನೀತಿ ಇದೆ. ನಾವು ಕೊಡ್ತೀವಿ. ಇದೇ ಮುಂದುವರೆದ್ರೆ ಅದೇ ಹೇಳಿದ್ನೆಲ್ಲ, ಗಂಡು ಮೆಟ್ಟಿದ ನಾಡಿನೊಳಗೆ ಹುಟ್ಟಿದಂಥವನು ಭಾಳ ಹುಷಾರಿಂದ ಮಾತಾಡೋಕೆ ನೇರವಾದಂಥ ಮಾತುಗಳನ್ನು ಹೇಳ್ತೀನಿ. ಅದು ಉತ್ತರ ಕರ್ನಾಟಕ ಭಾಷೆದಾಗ ಹೇಳ್ತೀನಿ. ಅಂದಿದ್ರೆ ನಾನು ಒಪ್ಕೊಂತಿದ್ದೆ, ಮಗನೇ Siddaramaiah ಅಂತಂತಾರೆ. ಈ ಭಾಷೆ ನನಗೂ ಹೇಳಕ್ ಬರ್ತೈತೆ, ಇದಕ್ಕಿಂತ ಭಾಳ ಒರಟು ಭಾಷೆದಾಗ ಹೇಳಕ್ ಸಾಧ್ಯತೆ ಐತೆ. ನಾನು ಉತ್ತರ ಕರ್ನಾಟಕದವನು, ಗಂಡು ಮೆಟ್ಟಿದ ನಾಡಿನೊಳಗೆ ಹುಟ್ಟಿದವನು. ಇದಕ್ಕಿಂತ ಒರಟು ಭಾಷೆ ಉತ್ತರ ಕರ್ನಾಟಕದ ಹೆಂಗಿದೆ ಭಾಷೆ ಅನ್ನೋದು ಮಾಧ್ಯಮದವರಿಗೂ ಗೊತ್ತು, Anantkumar Hegde ಗೂ ಗೊತ್ತು. ಗೊತ್ತು ಮಾಡ್ಬೇಕಾಗತ್ತೆ ಇನ್ನೇ ಮುಂದೆ ಮುಂದುವರೆದ್ರೆ.
ಅವರು.
ಟೀಕೆ ಮಾಡು, ಆ ಟೀಕೆಗೆ ಉತ್ತರ ಕೊಡ್ತೀವಿ.
ಸರ್, ಕರ್ನಾಟಕ.
ರಾಜಕಾರಣಕ್ಕೆ ಹೆಸರಾಗೈತೆ. ಅದಕ್ಕೆ ನಾನು ಹೇಳ್ತೀನಿ, ಸಂಸ್ಕಾರವನ್ನು ನಮ್ಮ Siddaramaiah ಸಾಹೇಬರು ಭಾಳ ಸಂಸ್ಕಾರ ಗೊತ್ತಿಲ್ಲ ಅಂತ ಭಾಳ ಸ್ಮೂತಾಗಿ ಹೇಳಿದ್ದಾರೆ. ಆದರೆ ನಾನು ಆ ರೀತಿ ಹೇಳಕ್ಕೆ ನಾನು ಇಷ್ಟಪಡೋಲ್ಲ. ಇದನ್ನೇ ಮುಂದುವರ್ಸಿದ್ರೆ ಇವನಿಗಿಂತ ಕೆಟ್ಟ ಭಾಷೆದಾಗ ನಾನು ಉತ್ತರ ಹೇಳ್ಬೇಕಾಗತ್ತೆ.
ಸರ್, ಕೇಸ್.